ಅಲ್ಲ, ಅವಾಗ ಹಂಗ ಹಂಗ ಅನ್ನೋಂಗಿಲ್ಲ, ಕಾಲ್ ತೊಟ್ಟಿಲಿ ಬಿಡ್ತಾರ.
ಹದಿನೈದುವರೆ ಹೋಗಿ ಎಲ್ಲಿ ಹೋಗ್ಲಿ, ಹದಿನೈದು ಹೋಗಿ ಕೇಳಿ.
ಹೇಳಿ ಮಾಲತಿ ಇಪ್ಪತ್ತು ಸಾವಿರ
ಹತ್ತಾರುವರೆಗೆ ಹೇಳ್ತಾರ ನೋಡಿ ಒಂದ್ ವೇಳೆ ಹೋದ್ರು.
ಅದೇ
ಮರಿ ಏನು ಸಣ್ಣೋದನು ಮರಿ ಅವು ಮರಿ ಸಣ್ಣೋದವು
ಹದಿನೈದುವರೆ ಹಂಗೆ ಎಲ್ಲಿ ಮಾಲ್ ನೋಡ್ಕೊಂಡು ಹೆಂಗೆ ಸೂಪರ್
ಹನ್ನೊಂದು ಸಾವಿರ ಕೊಡ್ರಿ.
ಮರಿ ಲೆಂತ್
ಹನ್ನೊಂದು ಸಾವಿರ ಹನ್ನೊಂದು.
ಒಂದು ತೊಗೊಂಡವ್ರಿ. ಇಂತಿಂತ ಮರಿ ಹನ್ನೊಂದು ಸಾವಿರ ಕೇಳ್ತೀರ, ಹೆಂಗೆ ಹೇಳ್ತೀರ?
ಬಾಲಿ ಬಾಲಿ
ಅಲ್ಲ, ನೀವು ಹೇಳ್ಬೇಕ್ರಿ.
ಕೇಳಿ ಕೇಳ್ರಿ, ಸೀದಾ ಕೇಳ್ರಿ ವ್ಯಾಪಾರ.
ಅಲ್ಲ, ಮತ್ತೆ ಎರಡು ಮಾತನ್ನ ಮುಗಿಬೇಕು.
ಅಂದ್ರೆ ನಾ ಏನ ಹದಿನಾರುವರೆ ಹದಿನೇಳು ಹೇಳ್ಬೇಕಾಯ್ತು.
ಏ ಹನ್ನೊಂದುವರೆ ಸಾವಿರ, ಹನ್ನೊಂದುವರೆ ತನಕ ಕೊಡೋಣ.
ಹಾ
ಪೂರ ಒಂದು ತೆಗಿಯಲ್ಲ.
ಬರ್ದ ಬರ್ದಲ್ಲ ಜಾ
ಹಾ
ಹಾ,
ಬರ್ದಲ್ಲ ಜಾ ಹಂಗೆ ಹೆಂಗೆ ಬರ್ತದಣ್ಣ?
ನಿಮ್ದಾರ ನಿಮ್ದಾರ ಕಂಡೈತಿ
ಒಂದು ಒಂದು ತೆಗಿಯಲ್ಲ
ಹದಿನೈದು ಸಾವಿರದ ಎರಡ್ನೂರ ಹಂಗೆ
ಹನ್ನೆರಡರೊಳಗೆ ಹೇಳ್ತೀರಿ.
ಹಣ ಸಾಕಕ್ಕೆ, ಕುಯ್ಯಕ್ಕಲ್ಲ.
ಅಣ್ಣ, ಬಾ ಕಡೆ ಬಾ ಕಡೆ ನೀನು ಬಾ ಕಡೆ ಬಾ.
ಹನ್ನೆರಡರೊಳಗೆ ಎಲ್ಲಿ ಕೊಳ್ಳೋಮ?
ಅಲ್ಲಣ್ಣ, ದೊಡ್ಡ ಮರಿ ಅದಾವ ನೋಡ್ರಿ, ಮರಿ ಯಾವ ತರ ಅದಾವ
ಈಗ ಮಂಜಪ್ಪರಿ
ನಾವು ಸಾಕ್ಬೇಕಣ್ಣ ಒಂದು ವರ್ಷ.
ಕೇಳಿ ಕೇಳಿ ಮಂಜುನಾಥ.
ಅಲ್ಲ, ಹೇಳೋದ್ ಬಾಯಾಗ ವ್ಯಾಪಾರ ಕೊಟ್ಟಾರ ಅವ್ರು.
ನೋಡಿ ಭಯ ನೀವು ನೋಡೋಣ.
ಏ ಹಚ್ಕೋರಿ ಹಚ್ಕೋರ್ ಬರ್ರಿ ಹೊರ ಬರ್ರಿ.
ಮರಿ ಇಬ್ರು
ಗಣಿ ಎರಡು ಮಾತನ್ನ ಮುಗಿಬೇಕು.
ಕೇಳಿ ಕೇಳಿ ಕೇಳ್ರಿ.
ಹೊರಗೆ ರೊಕ್ಕ.
ಮೊದಲು ಮಾಲ್ ನೋಡೋದು, ಮಾಲ್ ನೋಡಿ ಕೇಳ್ರಿ.
ಈಗ ಆಗತ್ತೆ ಬಂದು ಕೇಳಿಬಿಡು.
ಮಾಲ್ ಒಳ್ಳೆ ಮರಿ ಐತಿ.
ಒಂದು ತೆಗಿಯಲ್ಲ
ಯಾವ್ದಿಲ್ಲ ಯಾರು ತಂದಿನ್ರಿ ನಾನು ಒಂದ್ ಮಿನಿಟ್ ತರ್ತೀರ. ಒಂದ್ ನೂರದ ಐವತ್ತು ಮರಿ ಒಳಗ
ತೆಗಿಯಲ್ಲ, ಎಲ್ಲ ಒಟ್ಟಿಗೆ ಹಾಕಂತೀವಿ.
ಹಾ ಹಾ ಹಾ
ಯಾವ್ದಕ್ಕೆ ನಾ ತೆಗ್ದ ತಂದಿನಲ್ಲ ಮೊದಲ.
ಅಣ್ಣ, ನಿಮ್ಗಿಂತ ನಾವು
ನಾನು
ಸ್ನೇಹಿತರೆ, ಈ ಥರ ಮಾಲಿದೆ ನೋಡಿ.
ನಮ್ಗೆ ಹತ್ತು ರೂಪಾಯಿ ಲಾಭಕ್ಕೆ ಬಂದಿರ್ತೀವ, ನಾವು ಚಲೋ ಮರಿ ಹುಡುಕ್ಯಾರ ತರ್ಬೇಕಾ?
ನೀವು ಹತ್ತು ರೂಪಾಯಿ ಲಾಭಕ್ಕೆ ಬಂದಿರ್ತೀರಿ, ಒಳ್ಳೆ ಲಾಭಕ್ಕೆ
ಅಣ್ಣ. ಎಲ್ಲಾರು ದುಡ್ಡಿಗೆ ಬರೋದು, ಎಲ್ಲಾರು ದುಡ್ಡು ದುಡಿಯಕ್ಕೆ ಬರೋದು.
ಅಲ್ಲಲ್ಲ ಅಲ್ಲಣ್ಣ, ಹಂಗಲ್ಲ, ಮರಿ ಹುಡುಕ್ಯಾಡಿ ಅಲ್ಲ ಉದ್ದ ಬಿಸಲ್ಲ ಅಂತ
ನಾವು ಹೋಗಿ ನಾವು ಹೋಗಿ ಇನ್ನು
ಎಲ್ಲ ತೆಗೆದು ಕಾಲು ಮುರಿದದ್ದು ಪ್ಯಾಂಟ್ ಹಾಕಿದ್ದು ಎಲ್ಲ ತೆಗ್ದ ಬಂದ್ಬಿಟ್ಟು ನಾವು ಎಲ್ಲ ಒಳ್ಳೆ ಮರಿ ತಂದ್ವಿ ನೋಡ್ರಿ.
ಹಾ
ಏ ಬಿಡ್ರಿ
ನಾವು ಒಳ್ಳೆ ದುಡ್ಡೆ ತಂದಿರೋದು.
ಹದಿನೈದು ಸಾವಿರ ಹೋದ್ಬಿಡ್ರಿ ಹ್ಞೂ ಅಂದ್ರೆ.
ಓ ವ್ಯಾಪಾರ ಹೇಳ್ರಿ. ಹದಿನೈದು ಸಾವಿರ ಹನ್ನೆರಡು ಒಳಗೆ ಬಿಡ್ರಿ.
ಏ ಅಣ್ಣ, ಬಾಯಾಗ ವ್ಯಾಪಾರ ಕೊಟ್ರ ವ್ಯಾಪಾರ ಕೇಳಿ ನೀವು ಎಲ್ಲಿ
ಏ ಹನ್ನೆರಡುವರೆ ಹಂಗೆ ಎಲ್ಲಿ ಕೊಡ್ಲಿ ಮರ?
ಹನ್ನೆರಡರ ಒಳಗ
ಕೇಳ್ತೀರ? ಹದಿನೈದು ಹೆಂಗಂತ
ಇಲ್ಲಿ ಓಡ್ಯಾನ ಹೊತ್ತು ನೀವು ಹದಿನೈದು ಅಂದ್ರೆ ಹದಿನೈದು ಕೊಡೋಣ.
ಅಣ್ಣ ಎಲ್ಲಿ ಕೊಳ್ಳು ಅಣ್ಣ? ಎಲ್ಲಿ ಇಂಥ ಮರಿ ಎಲ್ಲಿ ಕೇಳ್ತೇಪ್ಪ ನೀನು?
ಹದಿನೈದು ಸಾವಿರ ಹದಿನೈದು ಸಾವಿರ ಕೊಡೋಣ.
ಹದಿನೈದು ಸಾವಿರ ಎರಡ್ನೂರು ಹೇಳು ಲಾಸ್ಟ್.
ಏ ಸಂತೆ ಒಳಗೆ ಮರಿ ಇಲ್ಲ ನಂಗೆ ಆಡ್ತಾರೆ ಯಜಮಾನ್ರು.
ಒಳಗೆ ನಡಿ ಜರ,
ಸಂತೆ ಒಳಗೆ ಮರಿ ಹುಡುಕಿಲ್ವಾ?
ಒಳಗೆ ನಡಿ ಜರ, ಒಳಗೆ ಮಾಲ್ ನೋಡು.
ಒಳಗ್ ಬರ್ರಿ ನೀವು, ಮರಿ ನೋಡ್ರಿ ಒಳಗ್ ಹೋಗಿ
ನಾ ನೋಡಿ ನೀ ನೋಡ್ಬಾ, ನಾ ನೋಡಿ ನೀ ನೋಡ್ಬಾ.
ನೋಡು, ಒಳಗಡಿ
ಬಾಯ್ ಒಳಗೆ ಬಾಯ್
ನೀವು ಒಳಗಿಂದ ಏನ್ ನೋಡ್ತೀವಿ?
ಒಳಗಡಿ
ಒಳಗೆ ಹೋದ್ರೆ ಎರಡಾಯ್ತವ ನೋಡಿ ಬಾ, ಇಳ್ಸೋಗ್ಲೆ.
ಮರಿ ಕೈ ಹಿಡ್ದವ್ರ ಮರಿ ಮರಿ ಹಿಡ್ದು
ನೋಡ್ಬಾ ಅಲ್ಲಿ ಮರಿ ಮೇಲೆ ಕೈ ಹಾಕಿ ಮರಿ ಜರ ಇಲ್ಲಿ.
ಅಣ್ಣ
ಇಲ್ಲ ಕಾಣ್ತಾಳ್ರಿ.
ಬರ್ರಿ.
ಆ ಮರಿ ಬೇಡ ಬೇಡ ನಮ್ಗೆ.
ನೋಡ್ರಿ
ನೀನ್ ಹಿಡ್ಕೊಂಡಲ್ಲ ಮರಿ ಬೇಡ ಬೇಡ ನಮ್ಗೆ.
ಯಾವ ಮರಿ ಇಲ್ಲ.
ಇಲ್ಲಿ ನೋಡಿ, ಸೂಪರ್ ಹ್ಯಾಂಗ ನಿಂತ
ನೀನ್ ಹಿಡ್ಕೊಂಡಿದ್ ಮರಿ ಅದು ಬೇಡ ನಮ್ಗೆ.
ಅಣ್ಣ, ಅಣ್ಣ ಎರಡು ಮಾತನ್ನ ಮುಗಿಬೇಕು. ಹೆಂಗ್ ಮಾಡ್ತೀನಿ ನೀನು ಹೇಳು.
ಅಣ್ಣ. ಅವರು ಹದಿನೇಳು ಹದಿನೆಂಟು ಕೇಳಿಲ್ಲ ನಿಮ್ಗೆ, ಎರಡು ಮತ್ತೆ ವ್ಯಾಪಾರ ಹೇಳ್ಬಿಟ್ಟಾರ ಅವ್ರು.
ವ್ಯಾಪಾರ ಹೇಳಿದ ವ್ಯಾಪಾರ ದೂರ ಹೇಳಿರಿ ಏನಾರು.
ಹೇಳುದ ಹದಿನಾರು ಹದಿನೇಳು ಸಾವಿರ ವ್ಯಾಪಾರ ಹೇಳ್ಬೇಕಿದ್ದು.
ಕೇಳಿ ಕೇಳಿ ಕೇಳಿ.
ಎರಡ್ ನೂರು ಕಡಿಮೆ ಹನ್ನೆರಡು ಸಾವಿರ ಕೊಡೋರು.
ಗೋ ನೀನು ಹನ್ನೆರಡರೊಳಗೆ ಗುದ್ದಾಡ್ತಾರ.
ಹನ್ನೆರಡು ಸಾವಿರ ಆಗಿತ್ತು.
ಏ ಅಣ್ಣಯ್ಯ, ಒಂದು ತೆಗಿಯಲ್ಲ, ಪೂರ ಸೆಟ್ ಹಾಕತ್ತೀವಿ.
ಏ ನಾವು ಮುನ್ನೂರು ತೊಗೊಳಕ್
ಏ ನಾವೊಂದು ದುಡ್ಡು ಕೊಡ್ಬೇಡವಾ?
ಈಗ ಎಷ್ಟಾರು ಕೊಡಿದ್ರಿ ಹೇಳ್ರಿ.
ಹದಿನೈದು ಸಾವಿರ ಹೋದ್ಬಿಡ್ರಪ್ಪ.
ದಪ್ಪ ಅಮೌಂಟು.
ಹೇಳಪ್ಪ,
ಬೇಡ, ಇನ್ನೊಂದು ನೂರು ಕಮ್ಮಿ ಕೊಡ್ರಿ ತೋರಿ.
ನಾವು ನೂರು ಕೊಡ್ತೀವಿ ವ್ಯಾಪಾರ ಐತಲ್ಲ.
ಏ ಕೊಡ ವ್ಯಾಪಾರ ಹೇಳಿ ಸುಮ್ಮನೆ.
ಕೇಳ್ರಿ, ಸೀದಾ ಕೇಳ್ರಿ ನೀವು.
ಬೇಡ ಹೋಗು, ಬಾ ಹೋಗು
ಮತ್ತೆ ಏನೇ ಎಲ್ಲ ಸುದ್ದಿ ಕೊಡ್ತಾ ಹಾಕ್ತಾರೆ.
ಹ್ಯಾಂಗ ಹನ್ನೆರಡು ಕೊಡೋದು ಹೇಳ್ರಿ.
ಬಾರ.
ಏ ಹನ್ನೆರಡು ಬರೋರಿ ಬೇಡ, ಹನ್ನೆರಡು ಒಳಗಡೆ
ಬಿಡ್ಬಿಡ್ರಿ, ಬಾರ ಕೇಳಿ ಬಿಡು,
ಒಂದು ಅವನ ಲಾಭ ಲಾಭ ಮಾಡ್ಬಿಡ.
ಹೇಳಿದಿನ ಕೊಡ್ತಾ ಇಲ್ಲ ಅವ್ರ.
ಬಿಡ್ಬಿಡ. ನಾ ಬಾರಕ
ಬರೋದು ಹೇಳ್ರಿ, ಬರೋದು ಹೇಳ್ರಿ.
ಮತ್ತೆ ಲೆಕ್ಕ ಸರ್ ಕೇಳಿ ನಾನು
ಏನ್ ಮಾಡ್ತಿ?
ಕೇಳಿ ಲೆಕ್ಕಾಚಾರ ದುಡ್ಡು ಕೊಡೋಣ.
ಸಾವಿರ ಹೊಡೆಯಂಗಿಲ್ಲ, ನಾನು ಕೇಳಕತ್ತೀನಿ ನಾನು.
ಇಲ್ಲ, ಅಂದು ಕೊಡು ಲಾಸ್ಟ್, ಅಂದು ಕೊಡು, ಅಂದು ಕೊಡು ಲಾಸ್ಟ್.
ಏ ಅಣ್ಣ, ತಡಿ ಅಣ್ಣ.
ದುಡ್ಡೇ ಬಿಟ್ಟು ಹೋಗಲ್ಲ, ಮಡಿಕೋ, ದುಡ್ಡು ಬಿಟ್ಟು ಹೋಯ್ತೀವ.
ಅಣ್ಣ, ನೀ ನಾವು ಬೇಕು ಬೇಡ
ನೂರು ರೂಪಾಯಿ ಬಿಟ್ಟು ಹೋಗಂಗಿಲ್ಲ, ನೂರು ರೂಪಾಯಿ
ವ್ಯಾಪಾರ.
ಅಲ್ರಿ.
ನಾ ವ್ಯಾಪಾರ ಹದಿನಾರುವರೆಗೆ ಹೇಳ್ಬೇಕಾಯ್ತು, ನಾನೇ ತಪ್ಸಿದೆ.
ಆ ನಮ್ಮನ ಫೇಲ್ ಮಾಡಿ
ಇಪ್ಪತ್ತು ಹೇಳ್ಬೇಕಾಯ್ತು. ಏ ನೀನು
ಅಲ್ಲಣ್ಣ,
ಇಪ್ಪತ್ತೇಳರ
ಏ ದುಡ್ಡಿಗೆ ಬಂಗುವ.
ಏ ಅಣ್ಣ, ಏ ಅಣ್ಣ, ನಾವು ಬೇಕೋ ಬೇಡ
ಬಾರದಾಗ
ಬರ್ತದ
ನಾವ್ ಎರಡ್ ಸಾವಿರ ಕೇಳಿ ಚೆನ್ನಾಗಿರೋದಪ್ಪ, ಹಂಗೆ ಕೇಳಿಲ್ಲ ನಾವು.
ಈಗೆಲ್ಲ ನೋಡಿ ಹಿಡ್ಕೋ,
ಕೊಡು.
ಕೈ ಬಂದ ಸೋರ್ ಕೈಗೆ
ಏ ಅಣ್ಣಯ್ಯ, ಎಲ್ಲರೂ ಕೇಳಿದಾರೆಲ್ಲ ದುಡ್ಡು ಹಾಕಲ್ಲ, ದಪ್ಪನ ಅಮೌಂಟ್ ಆಯ್ತದೆ,
ಬಾ ಅಣ್ಣ, ಕೊಡು, ನೋಡು, ಕೊಡು,
ಅಣ್ಣ ನೂರು ಮಂದಿ ನಿಂತ ತೋಳೋರು
ಸುಮ್ಮನೆ ಕೊಡು.
ನೋಡು, ಕೊಡು, ತಗೋ ನೋಡು.
ಒಬ್ರೇ. ನಾ ತೋ ಕೊಡವ, ನೀ ತೋಳವ. ವ್ಯಾಪಾರ ಸೀದಾ
ಮತ್ತೆ
ಅಣ್ಣ, ಮರಿ
ಕೇಳು,
ಸುಮ್ಮನೆ ತಗ ಕೊಡು.
ನೋಡ್ರಿ ಎಷ್ಟು ಉದ್ದ ಬಿಸದ ಮರಿ ಅಲ್ಲಿ ಅಂತ.
ಹಾ ನೋಡು, ತಗೋ ನೋಡ್ರಿ, ಹಿಡ್ಕೋ.
ಕೇಳ, ಸೀದಾ ಕೇಳು, ಸೀದಾ ಕೇಳ್ರಿ, ಸೀದಾ ಕೇಳ್ರಿ. ಸುಳ್ಳೆ ನೂರು ಬಿಟ್ಟ ದೋನ್ಶ್ ಕಂಬಂದ ಹೆಂಗ್?
ಈಗ ನೋಡಿಲ್ಲಿ ಹನ್ನೆರಡು ಗುಡ್ಡಾಡ್ ಸುತ್ತಾರೆ ಆಗೋದಿಲ್ಲ.
ಹಾ ಕೇಳಿ, ಹೇಳು ಬರೇ, ನೀ ಹೇಳು.
ಎರಡು ಮಾತನ್ನ ಹೇಳ್ಬಿಡು, ಹೇಳ್ಬಿಡು. ಈಗ ಹನ್ನೆರಡು ಸಾವಿರ ನಾವು ಕೇಳಿವು.
ತೋ ಬರುದು ಎರಡ್ನೂರು ಕಮ್ಮಿ ಹೋಗ್ರಿ.
ಹೋಗಪ್ಪ, ಆಯ್ತು. ಆಯ್ತು, ಬರೋಬರಿ ಕೇಳಿರೋ ಕೊಡ್ತೀನಿ ಹೋಗಿ, ಆಯ್ತಾ?
ಹದಿನೈದು ಸಾವಿರ ಅಲ್ರಿ, ಹದಿನೈದು ಸಾವಿರಕ್ಕೆ ಎರಡ್ನೂರು ಕಮ್ಮಿ ಹೋಗ್ರಿ.
ಹಾ ಏನ್ ಹದ್ನಾಲ್ಕು ಅಂದಿ ಮತ್ತೆ ಮತ್ತೆ ಹದಿನೈದು
ಎರಡು ನೂರು
ಏಯ್ ಮಾಳ ಯಾವ್ರ ನೀನು
ಅಣ್ಣ.
ಯಾವ ಹೇಳಿಲ್ಲ ಬಿಡು. ಸಾಡೆ
ಬಿಸಿ ವಜ್ಜೆಗೆ
ಈ ವರ್ಷ ತಗೊಳ ಚಿನ್ನದ ಕತೆ ಕುದಿಗೆ ಹೋಗ್ಬೇಕಜ್ಜಿಯ.
ಪಂದ್ರ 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 ಹೇಳಿಲ್ಲ. ಒಟ್ಟು ಎರಡು ನೂರು ಕಡಿಮೆ ಹೇಳಿದ್ರು ಪಂದ್ರಕ್ಕ, ಅದೇನಿಲ್ಲ.
ಎರಡು ಕಮ್ಮಿ ಹದಿನೈದು ಹೇಳಿನಿ, ಹದಿನಾಲ್ಕು ಸಾವಿರದ ಎಂಟುನೂರು ಹೇಳಿ ನೋಡಿ.
ಏ ಬೇಡ, ಬರಬರಿ ಕೇಳ್ಬಿಟ್ಟಾರೆ, ಬರಬರಿ ಹನ್ನೆರಡು ಸಾವಿರ ತಗೊಂಡು ಒಂದು ಒಂದು ಮರಿನೂ ಆಯಲ್ಲ ಪೂರ.
ತೋರಿ ಬರೋದು ಬಿಡ್ರಿ, ಬರ್ ಬರ್ ಆಯ್ತು. ಏ ಸಂತೋಷ ಅಣ್ಣ, ಇನ್ನ ಕೆ ಹತ್ತು ಸಾವಿರ ಕೇಳ್ರಿ ಚಿಂತಿಲ್ಲ.
ಸಾಡೆ
ಏನು ಅದೇನು
ನಿಮ್ಮ ಮನ್ಸಿಗೆ ಬರ್ತವ ಹೋದ ನೀವು ಸಾವಿರ ಮರಿ
ಪೂರ್ತಿ
ಈಗ ನಾವು ಕೇಳಿದ್ರೆ ಐತೆ, ನೀವು ಹೇಳಿದ್ರೆ ಅವ್ರು ಮತ್ತೆ
ಏನಂದಿಲ್ಲ ಅವ್ರಿಗೆ, ಏನಂದ್ರೆ ನಮ್ದು ಅವ್ರು ಏನಂದಿಲ್ಲ.
ಹತ್ತು ಸಾವಿರ ಕೇಳ್ರ ನೀನು.
ಹನ್ನೊಂದು ಸಾವಿರ ಕೇಳ್ರ ಬೇಡ ಅಂದೇನು ಅವ್ರಿಗೆ?
ಕೇಳಿವ್ರಿ ನಾವು ಮಗನಿ ತಕ ಕೇಳ್ಬೇಕು.
ಅಲ್ಲ, ಹನ್ನೊಂದು ಸಾವಿರ ಕೇಳಿದ್ರಲ್ಲ ಬೇಡ ಅಂದ್ರೆ ವ್ಯಾಪಾರ ಐತೆ ಅದು, ಬೇಕಾದ್ರೆ ಕೇಳಿ ಅವ್ರದ್ದು.
ಏನ
ಕೊಟ್ಟು ಹಾಕೊಂಡಪ್ಪ,
ಅವ್ರದ್ದು ದುಡ್ಡು ಐತಿ, ನಮ್ದು ಒಡವೆ ಐತಿ.
ಅಣ್ಣ
ಯಾವ ಹಾಕೊಂಡ್ಬಿಡು, ಅಯ್ಯೋ ಕುಡಗಿರೋದೇನದು
ಅಣ್ಣ ಅಣ್ಣ ಬಾ ಮುಂದೆ ಬಾ.
ಕೇಳಪ್ಪ ಕೇಳು.
ಏ ತುಂಬ ಬೇಡ್ರಿ, ವ್ಯಾಪಾರ ಭಾಳ ದೂರ ಕೇಳ್ತಾರೆ, ಕಮ್ಮಿ ಐತಿ, ಭಾಳ ದೂರ ಐತಿ.
ಬೇಡ ಕೇಳ ಆಗೋಯ್ತು.
ಇಂಥ ಮರಿ ನೋಡ್ಕೊಂಬರ್ರಿ ಮಾರ್ಕೆಟ್
ಮಾರ್ಕೆಟ್ ತುಂಬ ಅಡ್ಡಾಡಿ ಬರ್ರಿ,
ಅಣ್ಣ ಅಣ್ಣ ಮರಿ ತೂಕ ಐತೆ ನಾಲ್ಕು.
ಬರ್ರಿ.
ಬಜಾರ್ ತುಂಬ ಅಡ್ಡಾಡಿ ಬರ್ರಿ, ಎಲ್ಲ ಮಾಲ್ ಹೆಂಗೈತಿ ನೋಡ್ಕೊಂಬರ್ರಿ, ಎಲ್ಲ ನೋಡ್ಕೊಂಬಂದ್ ಕೇಳ್ರಿ.
ಲೆಂತ್ ಐತಿ, ಲೆಂತ್ ಮನೆ ಇಂಥ ಮರಿ ಇಲ್ಲಿ.
ಲೆಂತ್ ಏ ಮಾತಾಡ್ರ ರೇಡಿಯೋದವ್ರ.
ಬನ್ನಿ ಸರ್ ಇಲ್ಲಿ, ಸರ್ ಬನ್ನಿ ಇಲ್ಲಿ.
ಹಾಂ ಸರ್,
ಸರ್ ಏನು ಹೇಳ್ತಾ ಇದ್ರಿ? ಏನು ಏನು ವ್ಯಾಪಾರ?
ಹದಿನೈದುವರೆ ಸಾವಿರ ಹೇಳಿದ್ರಿ, ಲಾಸ್ಟ್ ಹದಿನೈದು ಸಾವಿರ ಹೇಳಿದೆ, ಎರಡು ನೂರು ಕಮ್ಮಿ ಹದಿನಾರು ನಾಲ್ಕು ಹದಿನಾಲ್ಕು ಸಾವಿರದ ಎಂಟುನೂರು ಹೇಳಿದೆ.
ಹೌ ಹೌದು, ಹನ್ನೆರಡು ಸಾವಿರ ಕೇಳ್ತಾ ಇದ್ದಾರೆ.
ಅವರು ಹನ್ನೆರಡು ಸಾವಿರ ಕೇಳ್ತಿದ್ದಾರೆ. ಎಲ್ಲಿ ಕೊಡ್ಬೇಕು ಹೇಳ್ರಿ?
ಹಾಂ ಹಾಂ ಹಾಂ, ಹೌದಾ?
ಹದಿಮೂರುವರೆ ಸಾವಿರ ಖರೀದಿ ಮರಿ. ಹಾಂ, ಮತ್ತೆ ಎಲ್ಲಿ ಕಮ್ಮಿ ಕೊಡ್ಬೇಕು? ಸಾವಿರ ಹದಿನೈದು ನೂರು ಕಮ್ಮಿ ಕೊಡ್ತಾರೆ.
ಹ್ಞೂ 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 ಎಷ್ಟು ಮರಿ ಇದಾವೆ ಸರ್ ಇವು?
ಏ ಬಟ್ ಐವತ್ತು ಮರಿ ಇದೆ ನೋಡಿ,
ಐವತ್ತು ಮರಿ ಇದಾವೆ.
ಇದು ತೋರಪ್ಪ
ಎಷ್ಟು? ಹದಿನೈದು ಸಾವಿರದ ಎಷ್ಟು ಹೇಳಿದ್ರಿ?
ಹದಿನಾಲ್ಕು ಸಾವಿರದ ಎಂಟುನೂರು ಹೇಳಿದೆ ಲಾಸ್ಟ್
ಹದಿನಾಲ್ಕು ಸಾವಿರದ ಎಂಟುನೂರು ಹೇಳಿದ್ದೀರಾ, ಹನ್ನೆರಡುವರೆ ಹನ್ನೆರಡು ಸಾವಿರ ಕೇಳಿದ್ದಾರೆ. ಹಾಂ ಹಾಂ, ಎಷ್ಟು ಬಂದರೆ ಫೈನಲ್ ಬಿಡೋಣ ಅಂತ ಸರ್ ನೀವು?
ಫೈನಲ್. ಹದಿನಾಲ್ಕು ಸಾವಿರ ಬಂದ್ರೆ ಬಿಡ್ತೀವಿ ನೋಡಿ.
ಹದಿನಾಲ್ಕು ಸಾವಿರ ಬಂದರೆ ಬಿಡೋಣ ಅಂತ.
ಇಟ್ಟು ಮನಿ ಮರಿಬೇಡ.